ನಮಸ್ಕಾರ ಸ್ನೇಹಿತರೆ, ಇವತ್ತು ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾನು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಇದ್ದೀನಿ, ಕೃಷ್ಣ ಸರ್ ಜೊತೆ ಇದ್ದೀನಿ. ಯಾಕೆ ಇದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಹಿಂದೆ ಹಲವಾರು ಎಪಿಸೋಡ್ಗಳನ್ನು ಹಾಕಿದ್ವಿ ನಾವು. ಆ ಎಪಿಸೋಡ್ ಮುಖಾಂತರ ನೋಡಿದಂಥ ಶೇರ್ ಹೋಲ್ಡರ್ಸ್ ಇರ್ಬೋದು, ಠೇವಣಿದಾರರು ಇರ್ಬೋದು, ಸರ್ ವಿಲೀನ ಪ್ರಕ್ರಿಯೆ ಏನಾಗ್ತಾ ಇದೆ, ಎಲ್ಲಿಗೆ ಬಂತು, ಏನು ಎತ್ತ, ನಮ್ಮ ದುಡ್ಡು ಯಾವಾಗ ಬರುತ್ತೆ ಅಂತ ಹೇಳಿ ಮೆಸೇಜ್ ಮೇಲೆ ಮೆಸೇಜ್ ಹಾಕ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾನು ಸರ್ಗೆ ಫೋನ್ ಮಾಡಿದಾಗ ಸಾರು ಬನ್ನಿ ಅದಕ್ಕೆ ಕ್ಲಾರಿಫಿಕೇಷನ್ ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಸರ್, ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ. ದಯವಿಟ್ಟು ನಿಮ್ಮ ಠೇವಣಿದಾರರಿಗೆ, ವೀಕ್ಷಕರಿಗೆ ಹಾಗೂ ಶೇರ್ ಹೋಲ್ಡರ್ಸ್ಗೆ ಏನಾಗ್ತಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ವಿವರಿಸಬೇಕು ಅಂತ ಕೇಳ್ಕೊಂತೀನಿ.
ಪ್ರಪ್ರಥಮವಾಗಿ ಪ್ರಮೋದ್ ಯೂಟ್ಯೂಬ್ ವಾಹಿನಿನವರಿಗೆ ಧನ್ಯವಾದಗಳು, ಕೃತಜ್ಞತೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ, ನಮಗೆ ಇವರ ಬಾಂಧವ್ಯ ಭಾಳ ನಮ್ಮ ತರ್ಟಿ ಫೈವ್ ಬಂದಾರ್ಬಿಂದಲೂ ಜನಗಳನ್ನ ಮುಟ್ಟಿಸೋ ನಿಟ್ಟಿನಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದೀರಿ. ಈಗ ನೀವೇನು ಮೊನ್ನೆ ಫೋನಲ್ಲಿ ಕೇಳಿದ್ರಿ, ಅದು ಒಳ್ಳೆ ಬೆಳವಣಿಗೆನೂ. ನಾನು ಅದಕ್ಕೋಸ್ಕರನೇ ಅದಕ್ಕೆ ಪೂರಕವಾಗಿ ನೀವು ಇವತ್ತು ಬನ್ನಿ, ಅದನ್ನು ನೇರವಾಗಿ ನಿಮಗೆ ಮನವರಿಕೆ ಮಾಡಿಕೊಡ್ತೀನಿ. ಅದನ್ನು ತಾವುಗಳು ಠೇವಣಿದಾರರಿಗಿರ್ಬೋದು, ಸದಸ್ಯರಿಗಿರ್ಬೋದು, ಸಿಬ್ಬಂದಿಗಳಿಗಿರ್ಬೋದು, ಬ್ಯಾಂಕಿನ ಎಲ್ಲ ಸದಸ್ಯರಿಗಿರ್ಬೋದು, ಇದನ್ನು ತಿಳಿಸೋದಕ್ಕೆ ನಿಮಗೊಂದು ಇದನ್ನು ನಾನು ಅವಕಾಶನೂ ಮಾಡೋದಕ್ತೀನಿ. ಅದು ಯಾಕೆ ಅಂತಂದರೆ ಇವೆಲ್ಲ ಠೇವಣಿದಾರರು ಆತಂಕದಲ್ಲಿರುವಂಥ ಸಂದರ್ಭದಲ್ಲಿ ನೀವು ಅಲ್ಲೇ ಕೂತ್ಕೊಂಡು ಅಲ್ಲೇ ಕೇಳಿಕೊಂಡು ಅದಕ್ಕೇನೋ ಹೇಳೋದ್ರ ಬದಲು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟ ಬೀಳುವಂಥ ಪ್ರಸ್ ಪ್ರಯತ್ನವನ್ನು ನಾನು ಇವತ್ತಿನ ದಿವಸ ಮಾಡ್ತಾಯಿದ್ದೀನಿ. ಈಗಾಗಲೇ ತಮಗೆ ನಮ್ಮ ಬ್ಯಾಂಕಿನ ಎಲ್ಲ ಸರ್ವ ಸದಸ್ಯರಿಗೆ ಈಗಾಗಲೇ ಗೊತ್ತಾಗಿರ್ಬೋದು, ಎಂಟು ಒಂಬತ್ತು ಇಪ್ಪತ್ತ್ನಾಲ್ಕು ಹೋದ ಸತಿ ನಡೆದಿರುವಂಥ ಪೂರ್ಣಿಮಾ ಕನ್ವೆನ್ಷನ್ ಸೆಂಟರ್ ಜಯನಗರದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಪೆಷಲ್ ಜನರಲ್ ಬಾಡಿ ಮೀಟಿಂಗ್ನ ನಾವು ಕರೆದಿದ್ವಿ. ಆ ಸ್ಪೆಷಲ್ ಜನರಲ್ ಬಾಡಿ ಮೀಟಿಂಗ್ ಕರೆದಿರುವಂಥ ಉದ್ದೇಶವಾದರೂ ಇಷ್ಟೇ, ಈ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಪ್ರಕ್ರಿಯೆಗೆ ಇಪ್ಪತ್ತ್ನಾಲ್ಕನೇ ಮಾರ್ಚ್ ನಂತರದ ಪ್ರಕ್ರಿಯೆ ಮತ್ತಿರ್ಗ ಹೊಸದಾಗಿ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆರ್ ಬಿ ಐನಿಂದ ಆದೇಶಿತರಾಗಿರೋದ್ರಿಂದ ಆ ಆರ್ ಬಿ ಐನವರು ನಮ್ಮ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕರ ಅಂಕಿಅಂಶಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ಈ ಒಂದು ಕಾಸ್ಮೋಸ್ ಬ್ಯಾಂಕಿನ ಜೊತೆಗೆ ಮರ್ಜರ್ಗೆ ಅಂಕಿಅಂಶಗಳು ಪೂರಕವಾಗಿರೋದ್ರಿಂದ ಪುನರ್ ಒಂದು ಮತದಾನದ ಮುಖಾಂತರ ಒಂದು ಇದನ್ನು ನಮಗೆ ಕೊಡೋದಕ್ಕೆ ಹೇಳಿದ್ದಾರೆ. ಆರ್ ಬಿ ಐನವ್ರು ಕೇಳಿರೋವಂಥ ಒಂದು ಇದರಲ್ಲಿ ಪ್ರಪೋಸಲಲ್ಲಿ ಅದರದ್ದು ಒಂದು ಅಂಗವಾಗಿ ಸ್ಪೆಷಲ್ ಜನರಲ್ ಬಾಡಿನ ನಾವು ಕರೆದಿದ್ದೀವಿ. ಪೂರ್ಣಿಮಾ ಕನ್ವೆನ್ಷನ್ ಸೆಂಟರ್, ಮತ್ತೊಮ್ಮೆ ನಾನು ಸದಸ್ಯರುಗಳಲ್ಲಿ ಹೇಳ್ತಾ ಇದ್ದೀನಿ, Poornima convention centre Jayanagar fourth ಬ್ಲಾಕ್ನಲ್ಲಿರುವಂಥ Poornima Convention Centre ಎಂಟು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಭಾನುವಾರ ನಡೆಯುತ್ತೆ ಒಂಬತ್ತು ಗಂಟೆಗೆ. ತಾವೆಲ್ಲರೂ ಅದರಲ್ಲಿ ಹಾಜರಿದ್ದು ಈ ಒಂದು ಪ್ರಕ್ರಿಯೆಯಲ್ಲಿ ವಿಲೀನದ ಪರವಾಗಿ ಮತವನ್ನು ಚಲಾಯಿಸೋದರ ಮುಖಾಂತರ ನಮ್ಮ ಬ್ಯಾಂಕಿನ ಹಿತದೃಷ್ಟಿಯಿಂದ, ಬ್ಯಾಂಕಿನ ಸದಸ್ಯರ ಹಿತದೃಷ್ಟಿಯಿಂದ, ಬ್ಯಾಂಕಿನ ಠೇವಣಿದಾರರ ಹಿತದೃಷ್ಟಿಯಿಂದ, ಬ್ಯಾಂಕಿನ ಸಿಬ್ಬಂದಿಗಳ ಹಿತದೃಷ್ಟಿಯಿಂದ ದಯವಿಟ್ಟು ತಾವು ಇದನ್ನು ಮನವರಿಕೆ ಮಾಡಿಕೊಂಡು ಒಂದು ಸುಭದ್ರವಾಗಿರೋ ಬ್ಯಾಂಕಿನ ಜೊತೆ, ಕಾಸ್ಮೋಸ್ ಬ್ಯಾಂಕಿನ ಜೊತೆಗೆ ವಿಲೀನ ಪ್ರಕ್ರಿಯೆಗೆ ಹೋದ ಸತಿ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ರಿ. ಇದೊಂದು ಸತಿ ಮತ್ತಿರ್ಗ ಇದೊಂದು ಸತಿ ಆರ್ ಬಿ ಐನವ್ರ ನಿರ್ದೇಶನದಂತೆ ನಾವು ಮತ್ತಿರ್ಗ ನಿಮ್ಮ ಮುಂದೆ ಬಂದಿದ್ದೀವಿ. ಇದನ್ನು ಮಾಡಿಕೊಟ್ರೆ ಅಂತಿಮವಾಗಿ ಈ ಪ್ರಕ್ರಿಯೆ ಕಾರ್ಯಕ್ರಮ ಮುಗೀತದೆ. ಎಲ್ಲ ಠೇವಣಿದಾರರು, ಎಲ್ಲ ಸದಸ್ಯರು, ಎಲ್ಲ ಸಿಬ್ಬಂದಿಗಳು ನೆಮ್ಮದಿಯಾಗಿ ಉಸಿರಾಡುವಂಥ ವಾತಾವರಣ ಕಲ್ಪಿಸುವಂಥ ನಿಟ್ಟಿನಲ್ಲಿ ನಾವು ಈ ಮಹತ್ವದ ಕಾರ್ಯವನ್ನು ಇಟ್ಟಿದ್ದೀವಿ. ಅದಕ್ಕೆ ತಮ್ಮಗಳೆಲ್ಲ ಸಹಕಾರ ಬೇಕು ಅಂತ ಹೇಳ್ಬಿಟ್ಟು ಮತ್ತಿರ್ಗ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನೀವು ಅನ್ಕೊಬೋದು, ಹೋದ ಸತಿ ಇದನ್ನು ನಾವು ಕೊಟ್ಟಿದ್ವಲ್ಲ, ಯಾಕೆ ಮತ್ತಿರ್ಗ ಇನ್ನೊಂದು ಸತಿ ಮತದಾನ ಮಾಡ್ಬೇಕಾ ಅಂತ. ಹೋದ ಸತಿ ಕೊಟ್ಟಿದ್ದೀರಿ, ಸಂಪೂರ್ಣವಾದ ಮತದಾನದ ಮುಖಾಂತರ ಕೊಟ್ಟಿದ್ರಿ. ಇವತ್ತಿನ ದಿವಸ ರಿಕವರಿನೂ ನಾವು ಹೆಚ್ಚಿಗೆ ಮಾಡಿರೋದ್ರಿಂದ, ಎಲ್ಲ ಥರದ ಅಂಕಿಅಂಶಗಳು ಪೂರಕವಾಗಿರೋದ್ರಿಂದ ಮತ್ತೊಮ್ಮೆ ನಿಮಗಳಿಗೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ಈ ಸತಿ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲದೆ ಬ್ಯಾಂಕ್ ವಿಲೀನ ಪ್ರಕ್ರಿಯೆ ಮುಗೀತದೆ ಅಂತ ಹೇಳೋದಕ್ಕೆ ಮತ್ತೊಮ್ಮೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು Ramesh M V, Deputy General Manager, National Cooperative Bank. ಕಳೆದ ಬಾರಿ ನವಂಬರ್ನಲ್ಲಿ ಬ್ಯಾಲೆನ್ಸ್ ಶೀಟ್ ಮಾಡಿ ಅದರ ಪ್ರಕಾರ ಮರ್ಜರ್ ಪ್ರಕ್ರಿಯೆಗೆ ರಿಸರ್ವ್ ಬ್ಯಾಂಕಿಗೆ ನಾವು ಸಲ್ಲಿಕೆ ನೀಡಿದ್ದು ಎರಡೂ ಬ್ಯಾಂಕ್ಗಳದ್ದು. ಅವರು ಅದನ್ನು ಪರಿಶೀಲನೆ ಮಾಡಿ ಓಕೆ, ಇದರದ್ದು ಅನ್ ಅಂತಿಮ ಹಂತದಲ್ಲಿ ನಿಯರೆಸ್ಟಲ್ಲಿದೆ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ತೀರ್ಮಾನ ಮಾಡಿದ್ರು. ನಾವು ಏಪ್ರಿಲ್ನಲ್ಲಿ ಅದನ್ನು ಎಕ್ಸ್ಪೆಕ್ಟ್ ಮಾಡಿದ್ದು ಇನ್ನೇನು ಬರುತ್ತೆ ಅನ್ನೋದ್ರಲ್ಲಿ. ಆಗ ರಿಸರ್ವ್ ಬ್ಯಾಂಕ್ನವರು ಮತ್ತೆ ಇನ್ನೊಮ್ಮೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬ್ಯಾಲೆನ್ಸ್ ಶೀಟು ಮತ್ತು ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕಿನ ಬ್ಯಾಲೆನ್ಸ್ ಶೀಟ್ಗಳನ್ನು ಅಬ್ಸರ್ವ್ ಮಾಡಿದಾಗ ಸಾಕಷ್ಟು ಉತ್ತಮ ಪರಿಸ್ಥಿತಿ, ವಿಲೀನಕ್ಕೆ ತುಂಬ ಅನುಕೂಲವಾಗೋಂಥ ಪರಿಸ್ಥಿತಿ ಇದೆ. ಹಾಗಾಗಿ ನೀವು ಪುನಃ ಇನ್ನೊಂದು ಸರಿ ಈ ಪ್ರಕ್ರಿಯೆಯನ್ನು ಪ್ರಾರಂಭಿಸಿ ಹೊಸದಾಗಿ ಡ್ಯೂ ಡೆಲಿಜೆನ್ಸು, ಆಮೇಲೆ ಸ್ಕೀಮ್ ಆಫ್ ಅಮಾಲ್ಗಮೇಷನ್ನು, ಮತದಾನ ಇವನ್ನೆಲ್ಲ ವ್ಯವಸ್ಥೆ ಮಾಡಿ ಕೂಡಲೇ ಸಬ್ಮಿಟ್ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಆಗಸ್ಟ್ ಮೊದಲ ವಾರದಲ್ಲಿ ಒಂದು ಪತ್ರ ಬರೆದರು. ಅದರಲ್ಲಿ ಆದೇಶ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಪುಣೆಯಲ್ಲಿ ಕಾಸ್ಮೋಸ್ ಕೋಆಪರೇಟಿವ್ ಬ್ಯಾಂಕು ಹಾಗೆ ಇಲ್ಲಿ ನಮ್ಮ ಬ್ಯಾಂಕು ಎಲ್ಲ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದೇವೆ. ಡ್ಯೂ ಡೆಲಿಜೆನ್ಸ್ ರಿಪೋರ್ಟು ಆಗಿದೆ. ಈಗ ಮತದಾನದ ಮೂಲಕ ಮತ್ತೊಮ್ಮೆ ಸದಸ್ಯರು ಈ ವಿಲೀನ ಪ್ರಕ್ರಿಯೆಗೆ ತಮ್ಮ ಒಪ್ಪಿಗೆಯನ್ನು ಸೂಚಿಸಬೇಕಾಗತ್ತೆ. ರಿಸರ್ವ್ ಬ್ಯಾಂಕಿಗೆ ನಾವು ಮತ್ತೊಮ್ಮೆ ಕೇಳಿದು ಮೊದಲು ಮಾಡಿದ್ದು ಸಾಕಾಗೋದಿಲ್ವಾ ಅಂತ, ಇಲ್ಲ, ಇದು ಹೊಸದಾಗೇ ಮಾಡಬೇಕಾಗಿರೋದ್ರಿಂದ ಪ್ರತಿ ಕಾರ್ಯನೂ ಮಾಡಲೇಬೇಕು ಅನ್ನೋದನ್ನು ಅವರು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ರು. ಹಾಗಾಗಿ ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಯನಗರ ಫೋರ್ತ್ ಬ್ಲಾಕ್ನಲ್ಲಿರುವ ಪೂರ್ಣಿಮಾ ಕನ್ವೆನ್ಷನ್ ಸೆಂಟರ್ನಲ್ಲಿ ವಿಶೇಷ ಸಾಮಾನ್ಯ ಸಭೆ, ಮತದಾನ ಎಲ್ಲವನ್ನು ಏರ್ಪಡಿಸಿದ್ದೇವೆ.
ಆರ್ ಬಿ ಐನವರೇ ಖುದ್ದಾಗಿ ಆಸಕ್ತಿ ವಹಿಸಿ ಇದನ್ನು ಈ ಕಾರ್ಯ ಬೇಗ ಮಾಡಿ ಮುಗಿಸಿ ಅಂತ ಹೇಳ್ಬಿಟ್ಟು ಆಗಾಗ್ಗೆ ನಮ್ಮ ಕಾರ್ಯಗಳ ಬಗ್ಗೆ ಕೇಳ್ತಾನೆ ಇದ್ದಾರೆ ಈಗ. ಸೊ ಆದ್ದರಿಂದ ಅವತ್ತೆಲ್ಲ ಸದಸ್ಯರು, ಈಗಾಗಲೇ ಅಧ್ಯಕ್ಷರು ಮನವಿ ಮಾಡಿದ ಹಾಗೆ ಎಲ್ಲ ಸದಸ್ಯರು ಮತದಾನದಲ್ಲಿ ಭಾಗವಹಿಸಿ ಇದರ ಪರವಾಗಿ ಮತ ನೀಡಿ, ವಿಲೀನದ ಪರವಾಗಿ ಮತ ನೀಡಿ, ಈ ಕಾರ್ಯ ಸಂಪೂರ್ಣವಾಗಿ ಸುಗಮವಾಗಿ ನೆರವೇರಿದರೆ ಕೂಡಲೇ ನಾವು ಅದನ್ನು ಎರಡೂ ಬ್ಯಾಂಕಿಂದ ರಿಸರ್ವ್ ಬ್ಯಾಂಕಿಗೆ ಮತ್ತೊಮ್ಮೆ ಸಬ್ಮಿಷನ್ ಮಾಡಲಿದ್ದೇವೆ ವಿಲೀನ ಪ್ರಕ್ರಿಯೆಗೆ ಅರ್ಜಿನ. ಆರ್ ಬಿ ಐನವರ ಪ್ರಕಾರ ಎಲ್ಲ ವಾತಾವರಣ ಚೆನ್ನಾಗಿರೋದ್ರಿಂದ ಅವ್ರ ಅನುಮತಿ ಕೊಡಲಿಕ್ಕೇನು ತೊಂದರೆ ಇಲ್ಲ ಅನ್ನೋದನ್ನು ತಿಳಿಸಿದ್ದಾರೆ. ಆದಷ್ಟು ಬೇಗ ಅನುಮತಿ ಸಿಗುತ್ತೆ. ಹಾಗೆ ಎಲ್ಲ ಏನು ಸಂಕೋಲೆಗಳಿದ್ದು ಅವೆಲ್ಲ ಬಿಡುಗಡೆ ಆಗುತ್ತೆ. ಠೇವಣಿದಾರರಿಗಾಗಲಿ, ಸದಸ್ಯರಿಗಾಗಲಿ, ನಮ್ಮ ಸಿಬ್ಬಂದಿ ವರ್ಗಕ್ಕೆ ಎಲ್ಲರಿಗೂ ನಿರಾಳ ಆಗತ್ತೆ. ಆದ್ದರಿಂದ ಮತ್ತೊಮ್ಮೆ ಮನವಿ ಮಾಡ್ತೇನೆ ಎಲ್ಲ ಸದಸ್ಯರಲ್ಲಿ, ದಯವಿಟ್ಟು ಮತದಾನದಲ್ಲಿ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ. ಕಳೆದ ಬಾರಿ ಮತದಾನ ಅತ್ಯಬ್ ಅತ್ಯದ್ಭುತವಾಗಿ ಮಾಡಿದ್ರಿ ನೀವು, ಅದೇ ಸರ ಈ ಸರಿನೂ ಮಾಡ್ಕೊಳ್ಬೇಕು ಅಂತ ವಿನಂತಿ ಮಾಡ್ತೇನೆ. ನಮಸ್ಕಾರ.
ಇದಿಷ್ಟು ಕೃಷ್ಣ ಸರ್ ಅಧ್ಯಕ್ಷರ ಮಾತು. ದಯವಿಟ್ಟು ನಿಮ್ಮ ಏನು ಶೇರ್ ಹೋಲ್ಡರ್ಸ್ ಇದ್ದೀರಿ, ಠೇವಣಿದಾರರಿದ್ದೀರಿ, ಈ ಪ್ರಕ್ರಿಯೆಗೆ ಅನುಕೂಲಕರವಾದ ವಾತಾವರಣ ಕ್ರಿಯೇಟ್ ಮಾಡಿ ನೀವು ಬಂದು ವೋಟ್ ಹಾಕಬೇಕು ಅಂತೇಳಿ ನಮ್ಮ ವಾಹಿನಿ ಮುಖಾಂತರನೂ ಕೇಳ್ಕೊಂತೀನಿ. ಧನ್ಯವಾದಗಳು, ನಮಸ್ತೆ.